ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿಗೆ ಒಳ್ಳೆ ಚಟ್ನಿ, ಒಳ್ಳೆ ಕಾಂಬಿನೇಷನ್ ಆಗಿರುವಂಥ ಸಾಂಬಾರು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ತಟ್ಟೆ ಇಡ್ಲಿ ಮಾಡಿದೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಈ ಇಡ್ಲಿಗೆ ಚಟ್ನಿ, ಹೆಸರುಬೇಳೆ ಸಾಂಬಾರು ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾವುದೇ ಹೋಟ್ಲಿಗೆ ಹೋದ್ರೂ ಈ ಥರ ರುಚಿ ಸಿಗೋದಿಲ್ಲ. ಸಿಂಪಲ್ಲು, ಸ್ವಲ್ಪ ಐಟಮ್ಸ್ ಹಾಕಿ ಒಳ್ಳೆ ರುಚಿ ಆಗಿ ಮಾಡುವಂಥ ಹೆಸರುಬೇಳೆ ಸಾಂಬಾರು ಚಟ್ನಿ. ನಾನಿಲ್ಲಿ ಹಿಂದಿನ ದಿವಸನೇ ರಾತ್ರಿಯೇ ಇಡ್ಲಿಗೆ ನೆನೆಸಿ ರುಬ್ಬಿಟ್ಕೊಂಡಿದ್ದೆ. ಯಾಕಂದರೆ ಇವಾಗಂತೂ ಮಳೆಗಾಲ ಚಳಿಗಾಲ ಇರೋದ್ರಿಂದ ಬೇಗ ಉಪ್ಪಲ್ಲ ಅಂತೇಳಿ ಅರ್ಧೇನು ವೀಡಿಯೋ ಮಾಡೋಕ್ಕೋಗಲಿಲ್ಲ. ರಾತ್ರಿಯೂ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ನೆನೆಸಿಟ್ಟಿದೆ. ಮೊದಲಿಗೆ ನಾನು ತಟ್ಟೆ ಇಡ್ಲಿಗೆ ಅಂತ ಪ್ಲೇಟ್ಗೆಲ್ಲನೂ ಇಡ್ಲಿ ಎಣ್ಣೆ ಸವರ್ಕೋತಾ ಇದ್ದೀನಿ. ಎಣ್ಣೆ ಸವರಿ ನಾವು ಇಡ್ಲಿ ಮಾಡೋದ್ರಿಂದ ಅಂಟೋದಿಲ್ಲ. ಹಾಗಾಗಿ ಒಂದು 2ರಿಂದ 3 ಸೌಟ್ ಹಾಕಬೇಕಾಗುತ್ತೆ, ಜಾಸ್ತಿ ಹಾಕೋದು ಬೇಡ. ನಾನು 5 ಪ್ಲೇಟ್ ಇರೋದ್ರಲ್ಲಿ 4 ಪ್ಲೇಟ್ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಇಡ್ಲಿ ಬೇಯ್ತಾ ಬೇಯ್ತಾ ಏನಾಗುತ್ತೆ ಅಂದರೆ ಒಂದು ಇಡ್ಲಿಗೆ ನೀರೆಲ್ಲ ಜಾಸ್ತಿಯಾಗಿ ಇಡ್ಲಿ ಹಾಳಾಗೋಗುತ್ತೆ. ಹಾಗಾಗಿ ನಾನು ಬರೀ 4 ಪ್ಲೇಟ್ಗೆ ಹಾಕಿ ಇಡ್ಲಿ ಮಾಡ್ಕೋತೀನಿ. ಇದು ಒಂದೊಂದೇ ಕೆಲಸ ಬೇಗ ಬೇಗ ಮಾಡ್ಕೊಳ್ಳೋದ್ರಿಂದ ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಈಸಿ ಆಗುತ್ತೆ. ಮಕ್ಕಳು ಟಿಫನ್ ಬಾಕ್ಸ್ಗೂ ಬೇಗ ಆಗುತ್ತೆ ಕೆಲಸ. ಇಲ್ಲ ನೋಡಿ, ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿಲ್ಲ, ಬರೀ 4 ಪ್ಲೇಟಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಅದು ಕುದಿದೆ ಕುದಿದೆ ಏನಾಗುತ್ತೆ ಅಂದರೆ ನೀರೆಲ್ಲ ಮೇಲೆ ಬಂದು ಒಂದು ಇಡ್ಲಿ ವೇಸ್ಟ್ ಆಗುತ್ತೆ. ಇಡ್ಲಿ ವೇಸ್ಟ್ ಆಗಬಾರ್ದು ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇಡ್ಲಿ ಎಲ್ಲ ರೆಡಿ ಆಯಿತು. ಪಾತ್ರೆಯಲ್ಲಿ ನಾನು ನೀರನ್ನ ಬಿಸಿಗೆ ಇಟ್ಕೊಂಡಿದ್ದೆ. ಒಂದು ಕೆಲಸ ಆಗ್ತಿದ್ದಂಗೆ ಒಂದು ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟ್ ಇಡ್ಲಿಗೆಲ್ಲ ಇಟ್ಕೊಂಡೆ. ಇಡ್ಲಿ ಬೇಯೋ ಅಷ್ಟರಲ್ಲಿ ಸಿಂಪಲಾಗಿ ಬರೀ ಹೆಸ್ರು ಬೇಳೆ ಹಾಕಿ ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಮಸಾಲೆ ಹಾಕದೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅರ್ಧ ಬಟ್ಲಷ್ಟು ಹೆಸ್ರು ಬೇಳೆ ತೊಗೊಂಡಿದ್ದೀನಿ. 1ರಿಂದ 1.5 ಚೊಂಬು ನೀರು ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮೇನ್ ಖಾರಕ್ಕೆ ಇದೇನೆ, ಯಾವುದೇ ರೀತಿ ಅಚ್ಕಾರದ ಪುಡಿ ಹಾಕ್ತಾಯಿಲ್ಲ, ಇದೇ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿರೋದು. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಾಕಬೇಕು, ಯಾಕಂದರೆ ಇದು ನಾವು ಹಂಗೆ ಮಸಿಬೇಕಲ್ವ, ಹಾಗಾಗಿ ಶುಂಠಿನ ಈ ಥರ ತುರಿದು ಇಟ್ಕೊಂಡಿದ್ದೆ. ಆ ಶುಂಠಿ ಫ್ಲೇವರು ಈ ಸಾಂಬಾರಿಗೆ ತುಂಬ ಚೆನ್ನಾಗಿ ಸಿಗುತ್ತೆ, ಹಾಗಾಗಿ ಶುಂಠಿ ತುರಿದು ಹಾಕಿದ್ದೀನಿ. 1 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಇದೊಂದು 3ರಿಂದ 4 ವಿಷಲ್ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಂದೋಗುತ್ತೆ. ಹಂಗೆ ನಾವು ಮಸ್ತಿ ಒಗ್ಗರಣೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಇಡ್ಲಿ ಬೇಯ್ತೈತೆ, ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು ನೋಡಿ. ವಿಷಲ್ ಬಂತು. ವಿಷಲೆಲ್ಲ ತಣ್ಣಗಾದ್ಮೇಲೆ ಚೆನ್ನಾಗಿ ಮಸ್ತೋಗಿರುತ್ತೆ, ಅದು ಬೆಂದೋಗಿರುತ್ತೆ. ಇನ್ನೊಂದು ಸ್ವಲ್ಪ ನಾವು ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಎಲ್ಲ ಕಾಣಿಸ್ತಾ ಇತ್ತು ಅಂತೇಳಿ ಚೆನ್ನಾಗಿ ಮಸ್ತ್ಕೊಂಡೆ. ಮಿಕ್ಸಿಗೆ ಹಾಕ್ಬಾರ್ದು, ಇದೇ ರೀತಿ ಮಸಿಯೋದ್ರಲ್ಲಿ ಮಸಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಈ ಸಾಂಬಾರ್ಗೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಬಿಡೋಣ ಅಂತೇಳಿ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ. ಇದಕ್ಕೆ ಯಾವುದೇ ರೀತಿ ಮಸಾಲೆ ಹಾಕಿಲ್ಲ, ತರಕಾರಿ ಹಾಕಿಲ್ಲ, ಬರೀ ಹೆಸರುಬೇಳೆ ಸಾಂಬಾರು. ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಇಂಗು, ಜೀರಿಗೆ, ಸಾಸಿವೆ ಇದನ್ನೆಲ್ಲ ಹಾಕ್ಕೊಂಡು ಒಳ್ಳೆ ಒಂದು ಒಗ್ಗರಣೆ ಕೊಟ್ಟರೆ ಘಮ ಘಮ ಅಂತ ಇರುತ್ತೆ ಈ ಹೆಸರುಬೇಳೆ ಸಾಂಬಾರಿಗೆ. ನೋಡಿ, ಒಗ್ಗರಣೆಯಲ್ಲಿ ಇವೆಲ್ಲ ಚೆನ್ನಾಗಿ ಹುರಿಬೇಕು. ಫ್ರೈ ಆಗ್ತಿದ್ದಂಗೆ, ಕೆಂಪಗೆ ಆಗ್ತಿದ್ದಂಗೆ ನಾನು ಬೇಯಿಸಿಟ್ಕೊಂಡಿದ್ದೆಲ್ಲ, ಚೆನ್ನಾಗಿ ಮಸ್ತಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ನಮ್ಮ ಹೆಸರುಬೇಳೆ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ, ಸಿಂಪಲಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಹುಣಸೆಹಣ್ಣಿನ ರಸ ಹಾಕಿದ್ದೀನಿ. ಯಾಕಂದರೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಹುಣಸೆಹಣ್ಣು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಲಾಸ್ಟ್ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿದ್ರೆ ನಮ್ಮ ಇಡ್ಲಿಗೆ ಒಳ್ಳೆ ಸಾಂಬಾರು ಅಂತಲೇ ಹೇಳ್ಬೋದು, ಬಾಯಿಗೆ ರುಚಿ ಅಂತಲೇ ಹೇಳ್ಬೋದು ಈ ಹೆಸರುಬೇಳೆ ಸಾಂಬಾರು.
ಸಿಂಪಲ್ಲು, ಹಾಗಾಗಿ ವಿಡಿಯೋ ಶೇರ್ ಮಾಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಮೇಲಿಂದ ಉದುರಿಸಿದ್ರೆ ಸೂಪರಾಗಿ ರೆಡಿ ಆಗುತ್ತೆ ಸಾಂಬಾರು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಯಾವುದೇ ರೀತಿ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಏನೂ ಹಾಕೋದು ಬೇಡ, ಇಷ್ಟೇ ಸಾಕು. ಇಷ್ಟೇ ಸಿಂಪಲ್ಲಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇಡ್ಲಿ ಅಂತೂ 3ರಿಂದ 4 ಆರಾಮಾಗಿ ತಿನ್ಬೋದು ಇಡ್ಲಿನ. ತಟ್ಟೆ ಇಡ್ಲಿ ಅಲ್ಲ, ಸಣ್ಣ ಇಡ್ಲಿ. ಈ ಕಡೆ ಇಡ್ಲಿ ಎಲ್ಲ ಪ್ಲೇಟೆಲ್ಲ ಆರಕ್ಕೆ ಇಟ್ಕೊಂಡಿದ್ದೆ. ಈ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ನಾನು ತೆಂಗಿನಕಾಯಿ ಕೂಡ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿಲ್ಲ ಅಂದರೆ ಸ್ವಲ್ಪ ಕಡಲೆ ಬೀಜನ ಜಾಸ್ತಿ ಹಾಕೋಬೇಕಾಗುತ್ತೆ. ಇದು ಸಿಪ್ಪೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಇದನ್ನು ಕಡಲೆ ಬೀಜನ, ಇಲ್ಲ ಹಸಿ ವಾಸನೆ ಇರುತ್ತೆ. ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ನಾನೇನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಖಾರ ಮುಂದೆ ಇರಬೇಕು. ಬೆಳ್ಳುಳ್ಳಿ ಒಂದು 5ರಿಂದ 6 ಎಸ್ಲು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆಲ್ಲ ಅದನ್ನೇ ಸ್ವಲ್ಪ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ ಅನ್ನಲ್ಲ, ತೆಂಗಿನಕಾಯಿ ತುರಿ ಬೇಡ ಅಂದರೆ ಸ್ಕಿಪ್ ಮಾಡಿ ಇಷ್ಟೇ ಕೂಡ ರುಬ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೈಸಿಗೆ ಪೇಸ್ಟ್ ಮಾಡಿಕೊಂಡ್ರೆ ಘಮ ಘಮ ಅಂತ ಇರುತ್ತೆ ಈ ಕಡಲೆ ಬೀಜ ಚಟ್ನಿ. ಇಡ್ಲಿಗೆ ಈ ಸಾಂಬಾರು ಜೊತೆಗೆ ಕಡಲೆ ಬೀಜ ಚಟ್ನಿ ಎತ್ಕೊಂಡು ತಿಂತಾಯಿದ್ರೆ ಹಬ್ಬ ಎಷ್ಟು ರುಚಿ ಗೊತ್ತಾ. ಒಂದ್ಸಲ ನೀವು ಟ್ರೈ ಮಾಡಿ. ಈ ಚಟ್ನಿಗೆ ಒಂದು ಒಗ್ಗರಣೆ ಕೊಡೋಣ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಇಂಗು, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಚಟಪಟ ಅಂತಿದ್ದಂಗೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಕಡಲೆ ಬೀಜ ಎಲ್ಲ ನಾನು ಚಟ್ನಿನ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆನಲ್ಲಿ ಇಟ್ಕೊಂಡು ಚಟ್ನಿ ಹಾಕ್ಬಾರ್ದು, ಅಳ್ಸೋಗ್ಬಿಡುತ್ತೆ. ಹಾಗಾಗಿ ಸ್ಟವ್ನ ಆಫ್ ಮಾಡಿ ಬರೀ ಆ ಒಗ್ಗರಣೆಗೆ ಮಾತ್ರ ಕೊಟ್ಟು ಮಿಕ್ಸ್ ಮಾಡಿದ್ರೆ ನಮ್ಮ ಫೈನಲಾಗಿ ಕಡಲೆ ಬೀಜ ಚಟ್ನಿ ಕೂಡ ರೆಡಿ ಆಯಿತು. ಇದು ಎರಡನೇ ಇಬ್ಬೆ ಬೇಯಕ್ಕೆ ಇಟ್ಕೊಂಡೆ ನಾನು, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಫಸ್ಟ್ ಇಬ್ಬೆ ಎಲ್ಲ ತೆಗ್ದಿಟ್ಕೊಂಡು ಇದು ಎರಡನೇ ಇಬ್ಬೆ ನೋಡಿ. ಇಲ್ಲ ಅಂತಂದರೆ ಇಡ್ಲಿಗೆ ನಾನು 5 ಪ್ಲೇಟು ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಒಂದು ಇಡ್ಲಿ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ಸ್ವಲ್ಪ ತಣ್ಣಗಾಗಲಿ, ಯಾಕಂದರೆ ಬೆಳಗ್ಗೆ ಟಿಫನ್ ಕಟ್ಟಬೇಕಾದ್ರೆ ಗಡಿಬಿಡಿ ಆಯ್ತಾಯಿತು ಅಂತೇಳಿ ಬಿಸಿಲೇ ಸ್ವಲ್ಪ ತೆಗ್ದೆ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ, ತುಂಬ ಸಾಫ್ಟಾಗಿತ್ತು. ಅನ್ನ ಹಾಕಿದೆ, ಅವಲಕ್ಕಿ ಹಾಕಿದೆ, ಉದ್ದಿನಬೇಳೆ ಸ್ವಲ್ಪ ಹಾಕಿದೆ, ಅಕ್ಕಿ ಹಾಕಿದೆ, ರೇಷನ್ ಅಕ್ಕಿ. ಫೈನಲಾಗಿ ನಮ್ಮ idli sambar ಚಟ್ನಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೀನಿ ಅಂತ ಭಾವಿಸ್ತಿದ್ದೀನಿ. ಇಡ್ಲಿಗೆ ಕಡಲೆ ಬೀಜ ಚಟ್ನಿ, ಹೆಸರು ಬೇಳೆ ಸಾಂಬಾರು ಸೂಪರ್ ಕಾಂಬಿನೇಷನು. ನೀವು ಒಂದ್ಸಲ ಟ್ರೈ ಮಾಡಿ. ಎಷ್ಟು ಸಾಫ್ಟಾಗಿತ್ತು ಅಂದರೆ ಬಾಯಲ್ಲಿ ಹಾಕ್ತಿದ್ದಂಗೆ ಇಡ್ಲಿ ಕರ್ಗೋಗ್ತಾಯಿತ್ತು. ಆ ಚಟ್ನಿ ಡಿಪ್ ಮಾಡ್ಕೊಂಡು ತಿಂತಿದ್ರೆ 4ರಿಂದ 5 ಇಡ್ಲಿ ಸಣ್ಣ ಸಣ್ಣ ಇಡ್ಲಿ ತಿನ್ಬೋದು. ತಟ್ಟೆ ಇಡ್ಲಿ 2 ಮಾತ್ರ ತಿನ್ನೋಕ್ಕಾಗೋದು. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.